ಫ್ರೆಂಡ್ಸ್, ಒಂದು ಪುಟ್ಟ ಕತೆ. ಗುರುಪುರ ಅನ್ನ ಅಂತಕ್ಕಂಥ ಒಂದು ಊರಲ್ಲಿ ಬಡ ಹೆಂಗಸಳೊಬ್ಳು ವಾಸವಾಗಿದ್ಲು. ಆಕೆಗೆ ಗುರುದತ್ತ ಅನ್ನೋ ಒಂದು ಒಬ್ಬ ಮಗನೂ ಇದ್ದ. ಬಹಳ ಬಡವರಾದ ತಾಯಿ ಮತ್ತು ಮಗ ತುಂಬ ಕಷ್ಟದಿಂದ ಜೀವನವನ್ನು ಸಾಗಿಸ್ತಾ ಇದ್ರು. ಗುರುದತ್ತನ ತಂದೆ ಬದುಕಿದ್ದಾಗ ಅವರು ತುಂಬ ಅನುಕೂಲಸ್ಥರಾಗಿದ್ದರು. ಆದರೆ ದುರಂತಕ್ಕೆ ಬಲಿಯಾಗಿ ಅವರು ತೀರಿಕೊಂಡಿದ್ದರು. ಇದ್ದ ಆಸ್ತಿ ಎಲ್ಲ ಸಾಲಗಾರರ ಪಾಲಾಗಿತ್ತು. ಆದರೂ ಇನ್ನೂ ಎಳೆಯ ಮಗುವಾಗಿದ್ದ ಮಗನನ್ನು ಅವನು ಅವನ ತಾಯಿ ಬಹಳ ಕಷ್ಟದಿಂದ ಬೆಳೆಸಿದರು. ಒಬ್ಬ ಗುರುಗಳ ಬಳಿ ಕಳಿಸಿ ಅವನಿಗೆ ಪ್ರಾಥಮಿಕ ಪಾಠಗಳನ್ನು ಕಲಿಸಿದರು. ಹೀಗಾಗಿ ಅವನಿಗೆ ಲೆಕ್ಕ ಮಾಡಲು ಹಾಗೂ ಬ ಬರೆದು ಓದಲು ಅವನಿಗೆ ಗೊತ್ತಿತ್ತು. ಗುರುದತ್ತ ಬೆಳೆದು ದೊಡ್ಡವನಾದ. ಅವನ ತಾಯಿ ಅವನಿಗೆ ಹೇಳಿದ್ಲು, ನೋಡು ಮಗ, ನಾವು ತುಂಬ ಕಷ್ಟದಲ್ಲಿದ್ದೇವೆ. ನಿನ್ನ ತಂದೆ ದೊಡ್ಡ ವ್ಯಾಪಾರಿಯಾಗಿದ್ದರು. ಈಗ ಅದೆಲ್ಲ ಮುಗಿದ ಕತೆ. ನೀನು ವ್ಯಾಪಾರ ಮಾಡಿ ಜೀವನಕ್ಕೆ ಒಂದು ದಾರಿ ಕಂಡುಕೊಳ್ಬೇಕು. ವ್ಯಾಪಾರ ಪ್ರಾರಂಭ ಮಾಡಬೇಕು ಅಂತಂದರೆ ನಿನಗೆ ಬಂಡವಾಳ ಬೇಕಾದರೆ ಪ ಪರೋಪಕಾರಿಯಾಗಿರ್ತಕ್ಕಂಥ ಒಬ್ಬ ಶ್ರೀಮಂತ ಇದ್ದಾನೆ, ಅಂದರೆ ಬೇರೆಯವರಿಗೆ ಉಪಕಾರ ಮಾಡ್ತಕ್ಕಂಥ ಒಬ್ಬ ಶ್ರೀಮಂತ ಮನುಷ್ಯ ಇದ್ದಾನೆ, ಪಕ್ಕದ ಊರಿನಲ್ಲಿದ್ದಾನೆ. ಅವರು ಬಡವರ ಒಂದು ಕಷ್ಟಕ್ಕೆ ಅನುಕಂಪವನ್ನು ತೋರಿ ಉದಾರ ಮನಸ್ಸಿನಿಂದ ಸಹಾಯ ಮಾಡ್ತಾನೆ. ನೀನು ಅವ್ರ ಬಳಿ ಹೋಗಿ ಸಹಾಯವನ್ನು ಕೇಳಿದ್ರೆ ಸಹಾಯ ಮಾಡ್ತಾರೆ ಅಂತ. ತಾಯಿ ಮಾತನ್ನು ಕೇಳಿ ಗುರುದತ್ತ ಶ್ರೀಮಂತನ ಮನೆಗೆ ಹೊರಟ. ಗುರುದತ್ತ ಧನಿಕನ ಮನೆಗೆ ಬ ಆ ಶ್ರೀಮಂತನ ಮನೆಗೆ ಬಂದಾಗ ಯಾರೊಂದಿಗೋ ಕೋಪದಿಂದ ಮಾತಾಡ್ತಾ ಇದ್ದ. ಏಯ್ ಮುಟ್ಟಾಳ, ನಾನು ನಿನಗೆ ಎಷ್ಟು ಸಲ ಹಣ ಕೊಟ್ಟು ಸಹಾಯ ಮಾಡಿದ್ದೀನಿ, ನೀನು ಆ ಹಣದಿಂದ ವ್ಯಾಪಾರ ಮಾಡದೆ ಹಾಳು ಮಾಡಿ ಮತ್ತೆ ಮತ್ತೆ ಬಂದು ಹಣ ಕೇಳ್ತಿದ್ಯಲ್ಲ. ಜಾಣರಿಗೆ ವ್ಯಾಪಾರ ಮಾಡೋಕ್ಕೆ ಬಂಡವಾಳ ಬೇಕಾಗಿಲ್ಲ, ಒಂದು ಸತ್ತೋಗಿರೋ ಇಲಿ ಇದ್ದರೆ ಸಾಕು, ಅದರಿಂದ ವ್ಯಾಪಾರ ಮಾಡಿ ಹಣ ಮಾಡ್ಬೋದು. ಆದರೆ ನೀನು ಹಣ ಪಡೆದು ವ್ಯಾಪಾರ ಮಾಡಿ ಹಾಳಾಗ್ತಿದೆಯಲ್ಲೋ ಮೂರ್ಖ ಅಂತ ಬೈತಿದ್ದ. ಹೀಗೆ ಆ ಶ್ರೀಮಂತನ ಮಾತು ಕೇಳಿಸ್ಕೊಂಡ ಗುರುದತ್ತ ಆತನ ಹತ್ರ ಹೋಗಿ, ಸ್ವಾಮಿ, ನನಗೆ ಬಂಡವಾಳ ಕೊಟ್ಟರೆ ನಾನು ವ್ಯಾಪಾರ ಮಾಡಿ ಬದುಕ್ತೀನಿ, ಆದರೆ ಸತ್ತ ಇಲಿ ಒಂದನ್ನು ಕೊಟ್ಟರೆ ಸಾಕು ಅಂದ. ಅವನ ಮಾತನ್ನು ಕೇಳಿ ಶ್ರೀಮಂತ ಒಮ್ಮೆ ಅವನನ್ನು ಸೂಕ್ಷ್ಮವಾಗಿ ನೋಡಿದ. ಧನಿಕನಿಗೆ ನಗು ಬಂತು. ಕೂಡಲೇ ತನ್ನ ಮನೆಯೊಳಗೆ ಬೋನಿನಲ್ಲಿ ಬಿದ್ದಿದ್ದ ಒಂದು ಇಲಿಯನ್ನು ಕೊಂದು ಬಿಟ್ಟು ಗುರುದತ್ತನಿಗೆ ಕೊಟ್ಟ. ಆಮೇಲೆ ತನ್ನ ಲೆಕ್ಕ ಪುಸ್ತಕದಲ್ಲಿ ಗುರುದತ್ತನ ಹೆಸರು ಬರೆದು ಕೊಟ್ಟ ಇಲಿಯನ್ನು ಬರೆದಿಟ್ಕೊಂಡ. ಗುರುದತ್ತ ಇಲಿಯನ್ನು ಪಡ್ಕೊಂಡು ಏನು ಮಾಡಬೇಕು ಅಂತೇಳಿ ಗೊತ್ತಾಗಲಿಲ್ಲ. ಒಂದು ಕ್ಷಣ ಯೋಚಿಸಿದ. ಮೇ ಆಮೇಲೆ ಕಂಡ ಕಂಡವರಲ್ಲಿ ಇಲಿ ಬೇಕಾ ಇಲಿ ಬೇಕಾ ಇಲಿ ಬೇಕಾ ಅಂತ ಕೇಳ್ಕೊಂಡು ಹೋದ. ಕೊನೆಗೆ ಒಬ್ಬ ವ್ಯಾಪಾರಿ, ಇಲಿ ಬೇಕು ನನಗೆ, ನಾನು ಬೆಕ್ಕನ್ನು ಸಾಕಿದ್ದೀನಿ, ಅದಕ್ಕೆ ಸತ್ತ ಇಲಿ ಬೇಕಾಗಿತ್ತು ಹಾಕೋದಕ್ಕೆ ಅಂತೇಳ್ಬಿಟ್ಟು ಗುರುದತ್ತನಿಗೆ ಇಲಿ ಪಡ್ಕೊಂಡು ಅರ್ಧ ಸೇರು ಕಡಲೆಕಾಯಿಯನ್ನು ಕೊಟ್ಟು ಗುರುದತ್ತ ಅದನ್ನು ಕೊಟ್ಟ. ಗುರುದತ್ತ ಆ ಕಡಲೆಕಾಯಿಯನ್ನು ಇಸ್ಕೊಂಡ.
ಇಸ್ಕೊಂಡ್ಬಿಟ್ಟು ಕಡಲೆಕಾಯಿಯನ್ನು ಮನೆಗೆ ತಗೊಂಡು ಹೋಗಿ ಹುರಿದು ಒಂದು ಬಿಂದಿಗೆಯಲ್ಲಿ ನೀರನ್ನು ಇಟ್ಕೊಂಡು ರಸ್ತೆ ಬಳಿ ಕೂತ್ಕೊಂಡು ಆ ಕಾಡಿನಿಂದ ಸೌದೆ ತರೋ ಬಡ ಜನರ ದಾರಿಯಲ್ಲಿ ಬರ್ತಾ ಇರುವಾಗ ಹಾಗೆ ಬಂದವರಿಗೆ ಕಡಲೆಕಾಯಿ ಕೋ ಕೊಂಡ್ಕೊಳ್ಳಿ ಅಂಥೇಳಿ ಹೇಳ್ತಾ ನೀರನ್ನು ಕೊಡ್ತಿದ್ದ ಕುಡಿಯೋದಕ್ಕೆ. ಕೆಲವರು ಕಟ್ಟಿಗೆ ತುಂಡುಗಳನ್ನು ಅದಕ್ಕೆ ಕೊಟ್ಟು ಹೋಗ್ತಾಯಿದ್ರು. ಹೀಗೆ ಕಟ್ಟಿಗೆಗಳನ್ನು ಒಟ್ಟು ಮಾಡ್ಕೊಂಡು ಇಟ್ಕೊತಾ ಇದ್ದ. ಅದನ್ನು ಮಾರಾಟ ಮಾಡಿ ಮತ್ತಷ್ಟು ಕಡಲೆಕಾಯಿಗಳನ್ನು ಕೊಂಡ್ಕೊಂಡು ತಂದ. ಅದನ್ನು ಹುರಿದು ಮತ್ತೆ ಮಾರಾಟ ಮಾಡ್ದ. ಹೀಗೆಯೇ ದಿವಸ ಮಾಡ್ತಾಯಿದ್ದ. ಸೌದೆ ಹೆಚ್ಚಿಗೆ ಆಗಕ್ಕೆ ಶುರುವಾಯಿತು. ಹೀಗೆ ಜಾಣತನದಿಂದ ಅವನು ಏನು ಮಾಡ್ದ, ಸೌದೆಯನ್ನು ಬಡವರಿಂದ ಕಡಿಮೆ ಬೆಲೆಗೆ ಕೊಂಡ್ಕೊಂಡ. ಪಟ್ಟಣಕ್ಕೆ ಹೋದ. ಅದನ್ನು ಸಾಗಿಸ್ಬಿಟ್ಟು ಕೆಲಸವನ್ನು ಆರಂಭಿಸಿದ. ಅದನ್ನು ಸಾಗಿಸಿ ಅದನ್ನು ವ್ಯಾಪಾರ ರೀತಿಯಲ್ಲಿ ಕಟ್ಟಿಗೆ ವ್ಯಾಪಾರವನ್ನು ಮಾಡೋದಕ್ಕೆ ಶುರು ಮಾಡ್ದ. ಒಂದು ವಾರಗಳ ಕಾಲ ಸೌದೆಯನ್ನು ಕೊಂಡುಕೊಂಡು ಹಾಗೆಯೇ ಇಟ್ಕೊಂಡ. ಆಗ ಇದಕ್ಕಿದ್ದ ಹಾಗೆ ಮಳೆಗಾಲ ಶುರುವಾಯಿತು. ಹೀಗೆ ಮಳೆಗಾಲದಲ್ಲಿ ಕಾಡಿಂದ ಸೌದೆ ತರೋದು ತುಂಬ ತೊಂದರೆ ಆಯಿತು. ಆ ಸಂದರ್ಭವನ್ನು ನೋಡಿ ಗುರುದತ್ತ ತಾನು ಸಂಗ್ರಹಿಸಿಟ್ಟಿರ್ತಕ್ಕಂಥ ಸೌದೆಯನ್ನು ಮಾರಾಟ ಮಾಡಿದಾಗ ಹೆಚ್ಚಿನ ಲಾಭ ಬಂತು. ಗುರುದತ್ತ ವ್ಯಾಪಾರದಲ್ಲಿ ತನ್ನ ಅನುಭವವನ್ನು ಬಳಸ್ಕೊಂಡು ಹಣವನ್ನು ಸಂಪಾದನೆ ಮಾಡ್ದ. ಕೊನೆಗೊಮ್ಮೆ ಅವನು ಒಂದು ದಿನಸಿ ಅಂಗಡಿಯನ್ನು ಆರಂಭಿಸಿದ, ದೊಡ್ಡ ದಿನಸಿ ಅಂಗಡಿಯನ್ನು. ತನ್ನಲ್ಲಿದ್ದ ಬಂಡವಾಳವನ್ನು ತೊಡಗಿಸಿ ಅವನು ವ್ಯಾಪಾರವನ್ನು ಜೋರಾಗಿ ನಡೆಸಿದ. ಇದರಿಂದ ಅವನಿಗೆ ಆದಾಯ ತುಂಬ ಬಂತು. ಕೆಲ ಕಾಲದ ನಂತರ ಅವನು ದೊಡ್ಡ ವ್ಯಾಪಾರಿಯಾದ, ಶ್ರೀಮಂತ ಅನ್ನೋ ಹೆಸರು ಕೂಡ ಅವನು ಪಡ್ಕೊಂಡ. ಹೀಗೆ ವ್ಯಾಪಾರ ಮಾಡೋದಕ್ಕೆ ಬಂಡವಾಳ ಕೊಟ್ಟಿದ್ದ ಶ್ರೀಮಂತನ ಮನೆಗೆ ಹೋದ. ಮೊದಲಿಗೆ ಸ್ಟಾರ್ಟಿಂಗ್ ಹೋಗಿದ್ನಲ್ಲ, ಆ ಶ್ರೀಮಂತನ ಮನೆಗೆ ಹೋಗಿ ಕೃತಜ್ಞತೆಯನ್ನು ಹೇಳಿ ಸತ್ತ ಇಲಿಯ ಬದಲಾಗಿ ಚಿನ್ನದಿಂದ ತಯಾರಿಸಿದ ಒಂದು ಇಲಿಯನ್ನು ಅವನಿಗೆ ಕೊಟ್ಟ. ತಮ್ಮ, ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳಿಬಿಟ್ಟು ಹೊರಡುವಾಗ ಶ್ರೀಮಂತ ಅವನನ್ನು ಹೇಳಿ ಬರ್ತಾ ಇರ್ತಾನೆ, ನಿಮ್ಮ ಉಪಕಾರವನ್ನು ಯಾವಾಗೂ ಮರೆಯಲ್ಲ ಅಂತ. ಶ್ರೀಮಂತ ಅವನನ್ನು ಕರೆದು ನಿಲ್ಲಿಸ್ತಾನೆ. ನೋಡಿ, ನೀವು ತುಂಬ ಬುದ್ಧಿವಂತರಿದ್ದೀರಾ, ನಾನು ಕೊಟ್ಟಿದ್ದು ಒಂದು ಸತ್ತ ಇಲಿಯನ್ನು ಮಾತ್ರ, ಆದರೆ ನೀವು ನನ್ನ ವ್ಯವಹಾರ ಜ್ಞಾನಕ್ಕಿಂತ ಜಾಸ್ತಿ ಬೆಳೆದು ದೊಡ್ಡ ವ್ಯಕ್ತಿಯಾಗಿದ್ದೀರಾ. ನಿನ್ನ ಸಂಬಂಧ ನನಗೆ ಬೇಕೇ ಬೇಕು, ಆದುದರಿಂದ ನಿನ್ನ ನನಗಿರೋ ಒಬ್ಬಳೇ ಒಬ್ಬಳು ಮಗಳನ್ನು ನಿಮಗೆ ಕೊಟ್ಟು ಮದುವೆ ಮಾಡ್ತೀನಿ, ಈ ಆಸ್ತಿಯನ್ನೆಲ್ಲ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಗುರುದತ್ತ ಆ ಶ್ರೀಮಂತನ ಮಗಳನ್ನು ಮದುವೆ ಆಗ್ತಾನೆ. ಆ ಶ್ರೀಮಂತ ಅವನ ಆಸ್ತಿಯನ್ನೆಲ್ಲ ಅವನಿಗೆ ಬರೀತಾನೆ. ಹೀಗೆ ಆಸ್ತಿ ಆ ಆಸ್ತಿ ಜೊತೆ ಈ ಆಸ್ತಿಯನ್ನು ಸೇರಿಸ್ಕೊಂಡು ಇವನು ಇನ್ನೂ ಇನ್ನೂ ಹೆಚ್ಚು ಶ್ರೀಮಂತ ಆಗಿ ಸುಖವಾಗಿ ಇರ್ತಾನೆ. ಇದರಿಂದ ಗೊತ್ತಾಗೋದೇನು ಅಂತಂದರೆ, ಬುದ್ಧಿವಂತನಾದವನಿಗೆ ಯಾವುದೇ ವಸ್ತು ಕೊಟ್ಟರು ಅದು ಅದು ಕೇವಲ ಅಲ್ಲ, ಅದನ್ನು ಏನು ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಅವನು ಬದುಕಿ ಮುಂದೆ ಬರ್ತಾನೆ ಅಂತ. ಸತ್ತ ಇಲಿಯಿಂದ ಹೇಗೆ ಚಿನ್ನದ ಇಲಿಯನ್ನಾಗಿ ಅವನು ಮಾರ್ಪಡಿಸಿದ ಅನ್ನೋದು ಈ ಕಥೆಯ ಒಂದು ಸಾರಾಂಶ.